Hi dears, welcome to ಅಮ್ಮನ ಅಡುಗೆ. ಇವತ್ತು ಕೆಲವು ಸ್ನ್ಯಾಕ್ಸ್ ರೆಸಿಪೀಸ್ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಮನೇಲಿ ಮಕ್ಕಳಿದ್ದಾಗ ಏನಾದ್ರು ತಿನ್ನೋದಕ್ಕೆ ಅಂತ ಕೇಳ್ತಾನೆ ಇರ್ತಾರೆ. ಹೊರಗಡೆ ಅಂಗಡಿಯಿಂದ ತಂದು ಕೊಡದೆ ಮನೇಲೇ ಈಸಿಯಾಗಿ ನೀವು ಇದನ್ನೆಲ್ಲ ಮಾಡ್ಕೊಡ್ಬೋದು, ರುಚಿಯಾಗೂ ಇರುತ್ತೆ. ಅಷ್ಟೇ ಅಲ್ಲ, ಹಬ್ಬಗಳ ಸಮಯದಲ್ಲಿ ಕೂಡ ಮಾಡುವಂಥ ಕೆಲವು ಸ್ನ್ಯಾಕ್ಸ್ ರೆಸಿಪೀಸ್ನ ಇವತ್ತು ನೋಡ್ಕೊಂಬರೋಣ. ಮೊದಲನೇದಾಗಿ ಒಂದು ಸ್ವೀಟ್ ರೆಸಿಪಿ ನೋಡ್ಕೊಂಬರೋಣ, ಅದು ಕಜ್ಜಾಯ. ಕಜ್ಜಾಯ ಮಾಡೋಕ್ಕೆ ಬರಲ್ಲ ಅಂತನ್ನೋರಿಗೂ ಕೂಡ ಈಸಿಯಾಗಿ ತಿಳ್ಕೊಳ್ಳೋ ಹಾಗೆ ಇವತ್ತು ಈ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಅಕ್ಕಿ 24 ಗಂಟೆ ನೆನೆಸಿ ಇಟ್ಕೋಬೇಕು. ನಾನಿಲ್ಲಿ ತೊಗೊಂಡಿರೋದು ರಾ ರೈಸ್. ರಾ ರೈಸ್ ತೊಗೋಬೋದು ಅಥವಾ ನೀವು ಸೊಸೈಟಿ ಅಕ್ಕಿ ಕೂಡ ಉಪಯೋಗಿಸ್ಕೋಬೋದು. 24 ಗಂಟೆ ಚೆನ್ನಾಗಿ ನೆಂದ್ರೇ ನಮಗೆ ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಚೆನ್ನಾಗಿ ನೆನೆಸ್ಕೊಂಡ ನಂತರ ನಾವು ಇದನ್ನು ಫ್ಯಾನ್ ಗಾಳಿನಲ್ಲಿ ಸ್ವಲ್ಪ ಹೊತ್ತು ಒಣಗಿಸ್ಕೋಬೇಕು. ಇದನ್ನು ನೀರೆಲ್ಲ ಬಸಿದ್ಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹರಡ್ಬಿಟ್ಟು ಫ್ಯಾನ್ ಗಾಳಿನಲ್ಲಿ ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ. ಇದು ಯಾವ ರೀತಿ ಒಣಗಬೇಕು ಅಂದರೆ, ಮುಟ್ಟಿದಾಗ ನಮಗೆ ಇದರಲ್ಲಿ ಅಕ್ಕಿನಲ್ಲಿ ಹಸಿ ಅಂಶ ಕಾಣಿಸ್ಬೇಕು, ಅಂದರೆ ಹಸಿ ಹಸಿಯಾಗಿರಬೇಕು, ನೀರಿರಬಾರ್ದು. ನೋಡಿ, ನಮಗೆ ಇಲ್ಲಿ ಕೈಯಲ್ಲಿ ನೀರೆಲ್ಲ ಇದೆ, ಅಕ್ಕಿ ಜೊತೆಗೆ ನೀರು ನೀರು ಅಂಟ್ತಾ ಇದೆ. ಆ ನೀರೆಲ್ಲ ಹೋಗಿ ನಮ್ಗೆ ಈ ಥರ ಮುಟ್ಟಿದಾಗ ಬರೀ ಅಕ್ಕಿ ಮಾತ್ರ ನಮಗೆ ತೇವಾಂಶ ಇರಬೇಕು. ಆ ಥರ ಆದ ನಂತರ ನಾವು ಮಿಕ್ಸಿನಲ್ಲಿ ಇದನ್ನು ಪೌಡ್ರ್ ಮಾಡ್ಕೋಬೋದು. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡೋದಾದರೆ ಮಿಲ್ಲಲ್ಲಿ ನೀವು ಪೌಡ್ರ್ ಮಾಡಿಸ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕಿ ಈ ರೀತಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಎಲ್ಲೂ ನಮಗೆ ತರಿ ತರಿ ಇರಬಾರ್ದು, ಆದಷ್ಟು ನುಣ್ಣಗಾದ್ರೇ ಕಜ್ಜಾಯ ಚೆನ್ನಾಗಿ ಬರುತ್ತೆ. ಒಂದ್ಸತಿ ಇದನ್ನು ಜರಡಿ ಮಾಡ್ಕೊಳ್ಳೋಣ. ಮಿಕ್ಸಿನಲ್ಲಿ ಮಾಡಬೇಕಾದ್ರೆ ಈ ರೀತಿ ನೀವು ಮಾಡ್ಕೋಬೋದು. ಮಿಲ್ಲಲ್ಲಿ ಕೊಟ್ಟರೆ ತುಂಬ ಚೆನ್ನಾಗಿ ನೈಸಾಗಿ ಪೌಡ್ರ್ ಮಾಡಿಕೊಡ್ತಾರೆ, ಮತ್ತು ನೀವು ಅದನ್ನು ಜರಡಿ ಮಾಡುವಂಥ ಅವಶ್ಯಕತೆ ಇರಲ್ಲ. ಜರಡಿ ಮಾಡುವಾಗ ಈ ರೀತಿ ಸ್ವಲ್ಪ ನಮಗೆ ಅಕ್ಕಿ ರವೆ ರವೆ ಥರ ಇದ್ದರೆ ಮತ್ತೆ ಅದನ್ನು ಮಿಕ್ಸಿನಲ್ಲಿ ಹಾಕಿ ನೆಕ್ಸ್ಟ್ ಬ್ಯಾಚಲ್ಲಿ ಪೌಡ್ರ್ ಮಾಡಿಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ನಾನು ಇದನ್ನು ಸುಮಾರು 3 ಬ್ಯಾಚಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಅಕ್ಕಿ ಹಿಟ್ಟು ಹೆಂಗಿರಬೇಕು ಅಂದರೆ, ನಮಗೆ ಈ ರೀತಿ ಮುದ್ದೆ ಕಟ್ಟಿದ್ರೆ ಹೀಗೆ ಕೈಗೆ ಸಿಗಬೇಕು ಹಿಡಿ ಹಿಡಿಯಾಗಿ. ಸೊ ಅಕ್ಕಿನಲ್ಲಿ ತೇವಾಂಶ ಇದ್ದರೆ ಮಾತ್ರನೇ ನಮಗೆ ಈ ರೀತಿ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ತುಂಬ ಜಾಸ್ತಿ ಒಣಗಬಾರ್ದು ಅಕ್ಕಿ. ಆ ಥರ ನೀವು ರೆಡಿ ಮಾಡಿ ಇಟ್ಕೊಂಡ ನಂತರ ಈ ರೀತಿ ಹಿಟ್ಟು ಮಾಡಿಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಬಿಳಿ ಎಳ್ಳನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಪಾಕ ರೆಡಿ ಮಾಡ್ಕೊಳ್ಳೋಕೆ ಮುಂಚೆ ಇದಿಷ್ಟನ್ನೇ ರೆಡಿ ಮಾಡಿಕೊಂಡು ಮುಚ್ಚಿಟ್ಬಿಡೋಣ. ಇದು ಗಾಳಿಗೆ ಆರ್ದಲೇ ಇರೋ ಹಾಗೆ ನೀಟಾಗಿ ಅದನ್ನು ಮುಚ್ಚಿಟ್ಟ ನಂತರ ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕ ಮಾಡುವಾಗ ಸ್ವಲ್ಪ ತಳ ದಪ್ಪ ಇರುವಂಥ ಪಾತ್ರೆ ಉಪಯೋಗಿಸ್ಕೋಬೇಕು. ಹಾಗೆ ಬೆಲ್ಲ ಎಷ್ಟು ತೊಗೋಬೇಕು ಅಂದರೆ, ನಾವು ಎಷ್ಟು ಅಕ್ಕಿ ತೊಗೊಂಡಿದ್ದೀವಿ ಅದಕ್ಕೆ ಸಮ ಪ್ರಮಾಣದಲ್ಲೇ ಬೆಲ್ಲ ಉಪಯೋಗಿಸ್ಕೊಂಡಾಗ ಕರೆಕ್ಟಾಗಿರುತ್ತೆ. ಸ್ವೀಟ್ ನಮಗೆ ಕಡಿಮೆನೂ ಅನ್ಸಲ್ಲ, ಜಾಸ್ತಿನೂ ಅನ್ಸಲ್ಲ. ಬೆಲ್ಲ ಮುಳುಗೋಷ್ಟು ನೀರು ಹಾಕಿ ಇದನ್ನು ಪಾಕ ರೆಡಿ ಮಾಡ್ಕೊಳ್ಳೋಣ. ಸೊ ಮೀಡಿಯಮ್ ಹೀಟಲ್ಲಿ ಇದನ್ನು ಫಸ್ಟು ಬೆಲ್ಲ ಕರಗ್ಸೋಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ತಿರುಗಿಸ್ಕೊಳ್ಳೋಕ್ಕೆ ಈ ರೀತಿ ಮುದ್ದೆ ಕೋಲು ಅಥವಾ ಒಂದು ವುಡನ್ ಸ್ಪ್ಯಾಚುಲ ಉಪಯೋಗಿಸ್ಕೊಂಡ್ರೆ ನಿಮಗೆ ಅಕ್ಕಿ ಹಿಟ್ಟು ಹಾಕಿದಾಗ ಗಂಟಿಲ್ದಂಗೆ ತಿರುಗ್ಸೋಕ್ಕೆ ಈಸಿ ಆಗುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಇದು ಕುದಿಯೋವಾಗಲೇ ನಾವು ಪಾಕ ಚೆಕ್ ಮಾಡ್ಕೋಬೇಕು. ಒಂದು ಅಗಲವಾಗಿರುವಂಥ ತಟ್ಟೆನಲ್ಲಿ ನೀರು ಹಾಕಿ ಇದು ನಮಗೆ ಪಾಕ ಎಷ್ಟು ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಸ್ವಲ್ಪ ಆ ಪಾಕ ಹಾಕಿ ಚೆಕ್ ಮಾಡ್ಕೋಬೋದು. ಒಂದೇ ಕಡೆ ಅದು ನಿಲ್ತಾ ಇದೆ, ಕೈಗೆ ನಮಗೆ ಸಿಗ್ತಾ ಇದೆ ಅಂದರೆ ಇದು ಕರೆಕ್ಟಾಗಿ ಪಾಕ ರೆಡಿಯಾಗಿದೆ ಅಂತ ಅರ್ಥ. ನಮ್ಮ ಕೈಯಿಂದ ಜಾರ್ತಾ ಇದೆ ಇನ್ನೂ ಅಂತ ಏನಾರು ಅನ್ಸಿದ್ರೆ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ನಂತರ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ನೋಡಿ, ಇದು ಕರೆಕ್ಟಾಗಿದೆ. ತುಂಬ ಗಟ್ಟಿನೂ ಇರಲ್ಲ ಕಜ್ಜಾಯ, ಸ್ವಲ್ಪ ಸಾಫ್ಟಾಗಿರುತ್ತೆ. ನಮ್ಗೆ ಇನ್ನೂ ಗಟ್ಟಿ ಕಜ್ಜಾಯ ಬೇಕು, ಕ್ರಿಸ್ಪಿಯಾಗಿರಬೇಕು ಅಂದರೆ ಇನ್ನು ಸ್ವಲ್ಪ ನೀವು ಪಾಕ ಕುದಿಸ್ಕೊಂಡ ನಂತರ ಅಕ್ಕಿ ಹಿಟ್ಟು ಹಾಕೋಬೋದು. ನಮಗಿದು ಕರೆಕ್ಟಾಗಿದೆ ಅಂತ ಅನಿಸಿದಾಗ ಅಕ್ಕಿ ಹಿಟ್ಟು ಹಾಕಿ ಅಂದರೆ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕಿ ಈ ರೀತಿ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸ್ಟೇಜಲ್ಲಿ ನಮಗಿದು ತೆಳ್ಳಗಿದೆ ಅಂತ ಅನಿಸುತ್ತೆ, ಆದರೆ ಆರಿದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಪಾಕ ತೆಗೆದ ಮೇಲೆ ಕೂಡ ಒಂದಿನ ಅಥವಾ 2 ದಿನ ಬಿಟ್ಬಿಡಬೇಕು. ನಂತರನೇ ನಾವು ಕಜ್ಜಾಯ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಅವತ್ತಿನ ದಿನವೇ ಪಾಕ ತೆಗೆದು ಅವತ್ತಿನ ದಿನವೇ ಕಜ್ಜಾಯ ಮಾಡೋಕ್ಕೋದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಪಾಕ ತೆಗೆದ ನಂತರ ಚೆನ್ನಾಗಿ ಈ ರೀತಿ ಬೆಂದಿದೆ ಅಕ್ಕಿ ಹಿಟ್ಟು ಅಂತ ಗೊತ್ತಾದಮೇಲೆ ತೆಗೆದು ಒಂದು ಪಾತ್ರೆಯಲ್ಲಿ ಇದನ್ನು ಟ್ರಾನ್ಸ್ಫರ್ ಮಾಡಿ ಮೇಲ್ಗಡೆ ಸ್ವಲ್ಪ ತುಪ್ಪ ಹಚ್ಚಿ ಬಿಟ್ಬೇಡ, ಮೇಲ್ಗಡೆ ಡ್ರೈ ಆಗ್ದಲೇ ಇರೋ ಹಾಗೆ. ಒಂದಿನ ಅಥವಾ 2 ದಿನ ಬಿಟ್ಟು ನಂತರ ನಾವು ನೆಕ್ಸ್ಟ್ ಡೇ ಬೇಕಾದ್ರೂ ಕೂಡ ಇದನ್ನು ನಾವು ಕಜ್ಜಾಯ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅವಾಗ ನಮಗೆ ತೆಳ್ಳಗಿದೆ ಅನಿಸ್ತಿತ್ತು, ಇವಾಗ ನೋಡಿ ಕರೆಕ್ಟಾಗಿದೆ. ಸೊ ಈ ಥರ ನೀವು ಪಾಕ ರೆಡಿ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಸುಮಾರು 3-4 ತಿಂಗಳವರೆಗೂ ಇಟ್ಕೊಂಡು ಬೇಕಂದಾಗ ಕಜ್ಜಾಯ ಮಾಡ್ಕೋಬೋದು. ಕಜ್ಜಾಯ ತಟ್ಟೋದಕ್ಕೋಸ್ಕರ ಒಂದು ಪಾಲಿಥೀನ್ ಶೀಟ್ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಬಿಟ್ಟು ನಂತರ ನಾವು ಎಷ್ಟು ಅಗಲ ಬೇಕಿದ್ರೂ ನಾವು ಈ ಕಜ್ಜಾಯನ ತಟ್ಕೋತಾ ಹೋಗ್ಬೋದು. ತುಂಬ ತೆಳ್ಳಗೆ ಮಾಡಿದ್ರೆ ಸ್ವಲ್ಪ ಮೇಲ್ಗಡೆಯಿಂದ ಕ್ರಿಸ್ಪಿ ಇರುತ್ತೆ, ಸ್ವಲ್ಪ ಮಂದಕ್ಕೆ ಮಾಡಿಕೊಂಡ್ರೆ ಮೃದುವಾಗಿರುವಂಥ ಕಜ್ಜಾಯ ರೆಡಿಯಾಗುತ್ತೆ. ಇಷ್ಟ ಆದರೆ ಸಾಕು, ಸ್ವಲ್ಪ ಲೈಟಾಗಿದ್ದ ಮಂದಕ್ಕಿರೋ ಹಾಗೆಯೇ ತಟ್ಕೋಬೇಕು. ನಂತರ ಹದವಾಗಿ ಎಣ್ಣೆ ಕಾಯಿಸ್ಕೊಂಡು ಇದರಲ್ಲಿ ಕಜ್ಜಾಯ ಹಾಕಿ ಹೊಂಬಣ್ಣ ಬರೋವರೆಗೂ ಎರಡೂ ಕಡೆಗೂ ಬೇಯಿಸಿ ತೆಕ್ಕೋಬೋದು. ಈ ಬಣ್ಣ ಬಂದರೆ ಸಾಕು, ತುಂಬ ಕಪ್ಪಗಾದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಹೊಂಬಣ್ಣ ಬರೋವರೆಗೂ ಬೇಯಿಸ್ಕೊಂಡು ತೆಕ್ಕೊಂಡ ನಂತರ ಇನ್ನೊಂದು ಸ್ಪೂನಿಂದ ಮೇಲಿಂದ ಪ್ರೆಸ್ ಮಾಡೋದ್ರಿಂದ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಬಂದ್ಬಿಡುತ್ತೆ. ಮಲ್ಟಿಪಲ್ ಕಜ್ಜಾಯ ಮಾಡೋದಕ್ಕೆ ಈ ರೀತಿ ಉಂಡೆಗಳನ್ನೆಲ್ಲ ಒಂದು ಪಾಲಿಥೀನ್ ಶೀಟ್ ಮೇಲೆ ಇಟ್ಟು ಮತ್ತೊಂದು ಪಾಲಿಥೀನ್ ಶೀಟ್ನ ಕವರ್ ಮಾಡಿದ್ಮೇಲೆ ಮೇಲಿಂದ ಈ ರೀತಿ ಪ್ರೆಸ್ ಮಾಡೋದ್ರಿಂದ ಎಲ್ಲ ಒಂದೇ ಸೈಜಲ್ಲಿ ಬರುತ್ತೆ. ನಮಗೆ ಒಂದೊಂದೇ ತಟ್ಟಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ನುವಾಗ ಈ ಟಿಪ್ಸ್ನ ನೀವು ಉಪಯೋಗಿಸ್ಕೋಬೋದು, ಫಾಸ್ಟಾಗೂ ಮಾಡ್ಕೋಬೋದು. ಒಬ್ಬರೇ ಮಾಡುವಂಥ ಟೈಮಲ್ಲಿ ಈ ಥರ ನೀವು ಮಾಡ್ಕೋಬೋದು. ಆದರೆ ಕಜ್ಜಾಯ ಬೇಯಿಸುವಾಗ ಒಂದು ಹಾಕಿ ಅದು ಸ್ವಲ್ಪ ಬೆಂದು ಮೇಲೆ ಬಂದ ನಂತರನೇ ಇನ್ನೊಂದು ಹಾಕೋದ್ರಿಂದ ಒಂದಕ್ಕೊಂದು ಅಂಟಲ್ಲ, ತುಂಬ ಚೆನ್ನಾಗಿ ನೀವು ಈ ರೀತಿ ಕಜ್ಜಾಯ ಮಾಡ್ಕೋಬೋದು. ಸೊ ಈ ಎಲ್ಲ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ಕಜ್ಜಾಯ ರೆಸಿಪಿ ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗೆ ಬಂತು ನಿಮಗೆ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ರೆಸಿಪಿ ಮಕ್ಳಿಗೆ ತುಂಬ ಇಷ್ಟ ಆಗುವಂಥ ಜಾಮೂನ್ ರೆಸಿಪಿ. ಜಾಮೂನ್ ತಿನ್ನಬೇಕು ಅಂತ ಅನ್ನಿಸ್ತಿರತ್ತೆ, ಆದರೆ ಮನೇಲಿ ಜಾಮೂನ್ ಮಿಕ್ಸ್ ಇಲ್ಲ ಅಂತಂದಾಗ ಜಾಮೂನ್ ಮಿಕ್ಸ್ ಉಪಯೋಗಿಸದೆ ಹೇಗೆ ನಾವು ಜಾಮೂನ್ ಮಾಡ್ಕೋಬೋದು ಅಂತ ಅನ್ನೋದನ್ನು ನೋಡ್ಕೊಂಬರೋಣ. ಮೊದಲನೇದಾಗಿ ಇದಕ್ಕೆ ಜಾಮೂನ್ಗೆ ಸಿರಪ್ ರೆಡಿ ಮಾಡ್ಕೊಳ್ಳೋಣ. ಶುಗರ್ ಸಿರಪ್. ಮೊದಲನೇದಾಗಿ 1 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ 2 ಕಪ್ಪಷ್ಟು ನೀರು ಹಾಕಿ ಮೊದಲು ಇದನ್ನು ಕುದಿಸ್ಕೋಬೇಕು. ಇದು ಪಾಕ ಬರೋದಲ್ಲ, ಚೆನ್ನಾಗಿ ಸಕ್ಕರೆ ಕುದಿಯೋವರೆಗೂ ಚೆನ್ನಾಗಿ ಒಂದು 2 ಕುದಿ ಕುದಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕೇಸರಿ ದಳಗಳನ್ನು ಸೇರಿಸ್ಕೊಂಡಿದ್ದೀನಿ. ಕೇಸರಿ ಬಣ್ಣಕ್ಕೋಸ್ಕರ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಅಥವಾ ನೀವು ಫುಡ್ ಕಲರ್ ಬೇಕಿದ್ರೆ ಉಪಯೋಗಿಸ್ಕೋಬೋದು. ಚೆನ್ನಾಗಿದು ಕುದಿ ಬರಬೇಕು. ಒಂದು 5ರಿಂದ 6 ನಿಮಿಷ ಸಣ್ಣ ಊರಿನಲ್ಲಿ ಕುದಿಸ್ಕೋತಾ ಇದ್ದರೆ ಈ ರೀತಿ ಆಗುತ್ತೆ. ಸಕ್ಕರೆ ಕರಗಿ ಚೆನ್ನಾಗಿ ಕುದಿ ಬಂದಿದೆ ಅಂತ ಗೊತ್ತಾದರೆ ಸಾಕು, ಇದು ಪಾಕ ಬರಬಾರ್ದು. ಲಾಸ್ಟಲ್ಲಿ ಇದಕ್ಕೆ ಏಲಕ್ಕಿ ಪುಡಿ ಹಾಕೋಣ. ಏಲಕ್ಕಿ ಪುಡಿ ಹಾಕಿ ಸ್ಟವ್ ಆಫ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಕೋಬೇಕು. ನಮಗೆ ಬೇಕಾಗಿರುವಂಥ ಜಾಮೂನ್ ಸಿರಪ್ ಇಲ್ಲಿ ರೆಡಿಯಾಗಿದೆ. ಸಿರಪ್ ರೆಡಿ ಮಾಡ್ಕೊಂಡ ನಂತರ ಜಾಮೂನ್ ಮಾಡೋದಕ್ಕೆ ನಾನಿಲ್ಲಿ ಉಪಯೋಗಿಸ್ಕೊಂಡಿರೋದು ಬ್ರೆಡ್. ಬ್ರೆಡ್ಡಿಂದ ಕೂಡ ರುಚಿಯಾಗಿ ಜಾಮೂನ್ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಉಪಯೋಗಿಸಿರೋದು whole wheat bread. Wheat bread ಆದರೂ ಉಪಯೋಗಿಸ್ಕೋಬೋದು, ಅಥವಾ ಮಾಮೂಲಿ ನೀವು ಮಿಲ್ಕ್ ಬ್ರೆಡ್ ಅಥವಾ ಮೈದಾಯಿಂದ ಮಾಡಿರೋಂಥ ಬ್ರೆಡ್ ಏನಿರುತ್ತೆ ಅದನ್ನು ಕೂಡ ಉಪಯೋಗಿಸ್ಕೋಬೋದು. ವೀಟ್ ಬ್ರೆಡ್ಡಲ್ಲಿ ಸ್ವಲ್ಪ ನಮಗೆ ಟೆಕ್ಸ್ಚರ್ ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ, ಆದರೆ ವೈಟ್ ಬ್ರೆಡ್ಡಲ್ಲಿ ತುಂಬ ಚೆನ್ನಾಗಿ ಜಾಮೂನ್ ರೆಡಿ ಆಗುತ್ತೆ. ಸುಮಾರು 6ರಿಂದ 7 ಸ್ಲೈಸಷ್ಟು ಬ್ರೆಡ್ಡನ್ನು ನಾನಿಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಅದರ ಎಡ್ಜಸ್ ಎಲ್ಲ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡ್ಕೊಂಡ ನಂತರ ಇದನ್ನು ಕಲಿಸ್ಕೊಳ್ಳೋದಕ್ಕೆ ಹಾಲು ಉಪಯೋಗಿಸ್ಕೊಂಡಿದ್ದೀನಿ. ಕಾಯಿಸಿ ಆರಿಸಿ ತಣ್ಣಗಾಗಿರುವಂಥ ಹಾಲನ್ನು ಹಾಕಿ ಈ ರೀತಿ ಕಲಸಿ ರೆಡಿ ಮಾಡ್ಕೋಬೇಕು. ಒಂದು ಸಾಫ್ಟಾಗಿರುವಂಥ ಡೋ ರೆಡಿ ಮಾಡ್ಕೊಂಡ ನಂತರ ನಾವು ಇದರಿಂದ ಜಾಮೂನ್ ಮಾಡ್ಕೋಬೋದು. ಇದನ್ನು ಏನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕಿಡಬೇಕು ಅಂತ ಅನ್ನೋ ಅವಶ್ಯಕತೆ ಏನಿಲ್ಲ, ಆ ತಕ್ಷಣವೇ ನೀವು ಜಾಮೂನ್ ಮಾಡ್ಕೋಬೋದು. ಆದರೆ ಚೆನ್ನಾಗಿ ಇದನ್ನು ಕಲಿಸ್ಕೊಂಡಿರಬೇಕು. ಸೊ ತುಂಬ ಜಾಸ್ತಿ ಮೆತ್ತಗೂ ಇರಬಾರ್ದು, ತುಂಬ ಜಾಸ್ತಿ ಗಟ್ಟಿನೂ ಇರಬಾರ್ದು. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನು ರೆಡಿ ಮಾಡ್ಕೊಂಡ ನಂತರ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈ ರೀತಿ ಮಾಡುವಂಥ ಜಾಮೂನ್ ನಿಮಗೆ ಹೊರಗಡೆ ಅಂಗಡಿನಲ್ಲಿ ಸಿಗುವಂಥ ಜಾಮೂನ್ ಹಿಟ್ಟಿಂದ ಮಾಡುವಂಥ ಜಾಮೂನ್ ಹೇಗಿರುತ್ತೋ ಅದೇ ರೀತಿ ಇರುತ್ತೆ. ನಾನಿಲ್ಲಿ ಹೋಲ್ ವೀಟ್ ಬ್ರೆಡ್ ಉಪಯೋಗಿಸ್ಕೊಂಡಿರೋ ಹಾಗೆ ನೀವು ವೈಟ್ ಬ್ರೆಡ್ಡಿಂದ ಕೂಡ ಮಾಡ್ಕೋಬೋದು. ಆದರೆ ಪಾಕ ಸ್ವಲ್ಪ ಬಿಸಿಯಾಗಿರೋ ಹಾಗೆಯೇ ನಾವು ಇಟ್ಕೊಂಡು ನಂತರ ಆ ಉಂಡೆಗಳನ್ನು ಈ ಬಿಸಿ ಪಾಕದಲ್ಲೇ ಹಾಕ್ಕೊಂಡಾಗ ಬೇಗ ಆ ಸಕ್ಕರೆ ಸಿರಪ್ಪನ್ನೆಲ್ಲ ಚೆನ್ನಾಗಿ ಅದು ಹೀರ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಮೀಡಿಯಮ್ ಹೀಟಲ್ಲಿ ಎಣ್ಣೆ ಕಾಯಿಸ್ಕೊಂಡ ನಂತರ ರೆಡಿ ಮಾಡಿ ಇಟ್ಕೊಂಡಿರೋಂಥ ಜಾಮೂನ್ ಹಾಕಿ ಮೀಡಿಯಮ್ ಹೀಟಲ್ಲೇ ಇದನ್ನು ಬೇಯಿಸ್ಕೋಬೇಕು. ಹದವಾಗಿ ಎಲ್ಲ ಕಡೆಗೂ ಒಂದೇ ಬಣ್ಣ ಬರೋ ಹಾಗೆ ನಿಧಾನಕ್ಕೆ ಈ ರೀತಿ ತಿರುಗಿಸ್ತಾ ಇದ್ದರೆ ಎಲ್ಲ ಕಡೆಗೂ ಸೇಮ್ ಒಂದೇ ರೀತಿ ಬಣ್ಣ ಇರುತ್ತೆ. ಇಲ್ಲ ಅಂತಂದರೆ ಹಾಗೆ ಬಿಟ್ಬಿಟ್ರೆ ಒಂದು ಕಡೆ ಸ್ವಲ್ಪ ಜಾಸ್ತಿ ಬ್ರೌನ್ ಆಗುತ್ತೆ, ಮತ್ತೊಂದು ಕಡೆ ಲೈಟಾಗಿರುತ್ತೆ. ಸೊ ಕಂಟಿನ್ಯೂಸ್ ಆಗಿ ಈ ರೀತಿ ಕೈ ಆಡಿಸ್ತಾನೆ ತಿರುಗಿಸ್ಕೊಂಡಾಗ ಈ ರೀತಿ ಈವನ್ ಆಗಿ ಬೇಯುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲೂ ನಮಗೆ ಕ್ರ್ಯಾಕ್ ಕೂಡ ಆಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಕೆಲವೊಮ್ಮೆ ಜಾಮೂನ್ ಮಾಡಿದಾಗ ಕ್ರ್ಯಾಕ್ ಆಗುತ್ತೆ ಅಥವಾ ಸಕ್ಕರೆ ಪಾಕ ಸರಿಯಾಗಿ ಹೀರಿರಲ್ಲ, ಮಧ್ಯದಲ್ಲಿ ಗಟ್ಟಿ ಗಟ್ಟಿ ಇರುತ್ತೆ. ಆ ಥರದ್ದು ಯಾವುದೇ ಪ್ರಾಬ್ಲಮ್ ಇಲ್ದಂಗೆ ಮಾಡ್ಕೋಬೇಕು ಅಂದರೆ ನೀವು ಬ್ರೆಡ್ಡಿಂದ ಈಸಿಯಾಗಿ ಜಾಮೂನ್ ಮಾಡ್ಕೋಬೋದು. ಅದು ಕ್ವಿಕ್ಕಾಗೂ ಕೂಡ ಆಗುತ್ತೆ. ನೋಡಿ, ಎಲ್ಲನೂ ಹೊಂಬಣ್ಣಕ್ಕೆ ಬರೋ ಹಾಗೆಯೇ ಬೇಯಿಸಿ ತೆಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇರುವಾಗಲೇ ಪಾಕದಲ್ಲಿ ಇದನ್ನು ಹಾಕಿ ಸುಮಾರು ಒಂದು 1ರಿಂದ 2 ಗಂಟೆ ನಾವು ಬಿಟ್ಬಿಡಬೇಕು. ಮಾಮೂಲಿ ಜಾಮೂನ್ಗೆ ಒಂದು 10 ನಿಮಿಷ ನಾವು ಸಕ್ಕರೆ ಪಾಕದಲ್ಲಿ ನೆನೆಸ್ಕೊಂಡ್ರೆ ಸಾಕು. ಆದರೆ ಇದು ಬ್ರೆಡ್ ಉಪಯೋಗಿಸಿ ಮಾಡುವಂಥ ಜಾಮೂನ್ ಸಿರಪ್ ಹೀರ್ಕೊಳ್ಳೋದಕ್ಕೆ ಸ್ವಲ್ಪ ಜಾಸ್ತಿ ಸಮಯ ಹಿಡಿಯುತ್ತೆ. ಅಟ್ಲೀಸ್ಟ್ 1 ಗಂಟೆ ನಾವು ಇದನ್ನು ಪಾಕ ಹೀರ್ಕೊಳ್ಳೋದಕ್ಕೆ ಬಿಟ್ಬಿಟ್ರೆ ಸಾಫ್ಟಾಗಿ ಜಾಮೂನ್ ಅದು ರೆಡಿಯಾಗಿರುತ್ತೆ. ಸೊ ರುಚಿಯಾಗಿರುವಂಥ ಜಾಮೂನ್ ನೀವು ಬ್ರೆಡ್ಡಿಂದ ಕೂಡ ಮಾಡ್ಕೋಬೋದು. ಖಂಡಿತ ಟ್ರೈ ಮಾಡಿ, ಮಕ್ಳಿಗೆ ತುಂಬ ಇಷ್ಟ ಆಗುವಂಥ ಜಾಮೂನ್ ರೆಸಿಪಿ ತೋರಿಸಿದ್ದೀನಿ. ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ.
ನೆಕ್ಸ್ಟ್ ರೆಸಿಪಿ bennemuruku.
bennemuruku ಮಾಡೋದಕ್ಕೋಸ್ಕರ ಇಲ್ಲಿ ಹಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ 1 ಕಪ್ಪಷ್ಟು ಉದ್ದಿನ ಬೇಳೆ ತಗೊಂಡಿದ್ದೀನಿ. ಉದ್ದಿನ ಬೇಳೆನ ಒಂದು ಸ್ವಲ್ಪ ಬಟ್ಟೆನಲ್ಲಿ ಒರೆಸ್ಬಿಟ್ಟು ನಂತರ ನಾವು ಹುರ್ಕೋಬೇಕು. ಇದು ತೊಳೆದಿಲ್ಲ, ಬಟ್ಟೆನಲ್ಲಿ ಒಂದ್ಸತಿ ಒರೆಸ್ಬಿಟ್ಟು ನಂತರ ಹುರ್ಕೋಣ. ನೀವು ಕಪ್ ಮೆಜರ್ಮೆಂಟ್ ಅಥವಾ ಗ್ಲಾಸ್ ಮೆಜರ್ಮೆಂಟಲ್ಲಿ ಇದನ್ನು ತಗೋಬೋದು. 1 ಕಪ್ಪಷ್ಟು ಉದ್ದಿನ ಬೇಳೆನ ಸಣ್ಣ ಊರಿನಲ್ಲಿ 2ರಿಂದ 3 ನಿಮಿಷ ಹುರ್ಕೋಬೇಕು. ಇದು ಹುರಿತಾ ಹೋದಂಗೆ ಇದ್ರದ್ದು ಒಂದು ಒಳ್ಳೆ ಘಮ ಬರುತ್ತೆ, ಹಾಗೆ ಲೈಟಾಗಿ ಇದು ಕೆಂಪಗಾಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಣ. ಉದ್ದಿನ ಬೇಳೆ ಒಂದು ಒಳ್ಳೆ ಘಮ ಬರ್ತಿದೆ, ಹಾಗೆ ಬಣ್ಣ ಕೂಡ ಸ್ವಲ್ಪ ಕೆಂಪಗಾಗಿದೆ. ಇಷ್ಟಾದರೆ ಆಯಿತು. ಇದೇ ಸೇಮ್ ಮೆಜರ್ಮೆಂಟಲ್ಲಿ ನಾವು 4 ಕಪ್ಪಷ್ಟು ಅಕ್ಕಿನೂ ಕೂಡ ಹುರ್ಕೋಬೇಕು. ಅಕ್ಕಿ ಹೇಗೆ ಅಂದರೆ ನಾವು ಇದು ಮುಟ್ಟೋಷ್ಟು ಬಿಸಿಯಾಗೋವರೆಗೂ ಮಾತ್ರ ಹುರ್ಕೋಬೇಕು, ಇದು ಬಣ್ಣ ಚೇಂಜ್ ಆಗಬಾರ್ದು. 4 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ರಾ ರೈಸ್ ನಾನು ಉಪಯೋಗಿಸ್ಕೊಂಡಿದ್ದೀನಿ. ಇದೇ ಥರ ನೀವು ಸೊಸೈಟಿ ಅಕ್ಕಿ ಕೂಡ ಉಪಯೋಗಿಸ್ಕೋಬೋದು. bennemurukuಗೆ ಮುಖ್ಯವಾಗಿ ನಮ್ಗೆ ಇದು ಎರಡೇ ಸಾಕಾಗುತ್ತೆ, ಉದ್ದಿನಬೇಳೆ ಮತ್ತು ಅಕ್ಕಿ. 1 ಕಪ್ಪು ಉದ್ದಿನಬೇಳೆಗೆ 4 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಮುಟ್ಟುವಷ್ಟು ಬಿಸಿ ಆಗೋವರೆಗೂ ಮಾತ್ರ ನಾವು ಇದನ್ನು ಹುರ್ಕೊಳ್ಳೋಣ. ನೋಡಿ, ಇದು ಮುಟ್ಟುವಾಗ ಸ್ವಲ್ಪ ಬಿಸಿ ಕೈಗೆ ತಾಕ್ತಿದೆ ಅಂದರೆ ಇಷ್ಟ ಆದರೆ ಸಾಕು. ಇದರಲ್ಲಿರುವಂಥ ಸ್ವಲ್ಪ ತೇವಾಂಶ ಏನಾದರೂ ಇದ್ದರೆ ಅದು ಹೋಗೋವರೆಗೂ ಮಾತ್ರ ಹುರ್ಕೊಂಡ್ರೆ ಸಾಕು. bennemuruku ಮಾಡೋದಕ್ಕೆ ಉದ್ದಿನಬೇಳೆ ಮತ್ತು ಅಕ್ಕಿ ಇದೆರಡೇ ಸಾಕಾಗತ್ತೆ. ತುಂಬ ಕ್ರಿಸ್ಪಿಯಾಗಿ ರುಚಿಯಾಗಿ ನೀವು bennemuruku ಮಾಡ್ಕೋಬೋದು. ನಾನು ಇದನ್ನು ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ಮಿಕ್ಸಿನಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿಸುವಾಗ ನೀವು ಮಿಲ್ಲಲ್ಲಿ ಮಾಡಿಸ್ಕೋಬೋದು, ಮಿಕ್ಸಿನಲ್ಲೇ ಮಾಡ್ಕೋಬೋದು. ಅಂದರೆ ಸ್ವಲ್ಪ ಕ್ವಾಂಟಿಟಿನಲ್ಲಿ ನೀವು ಈ ರೀತಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಕಂದಾಗ ನೀವು bennemuruku ಮಾಡೋದಕ್ಕೆ ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ಇದನ್ನು ಜರಡಿ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಉದ್ದಿನಬೇಳೆ ಮತ್ತು ಅಕ್ಕಿ ಇದೆರಡನ್ನು ಕೂಡ ಪೌಡರ್ ಮಾಡಿಕೊಂಡು ಜರಡಿ ಮಾಡಿ ಇಟ್ಕೊಂಡಿರುವಂಥ ಹಿಟ್ಟು ಇಲ್ಲಿ ರೆಡಿಯಾಗಿದೆ. ಇದಿಷ್ಟನ್ನ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ನಮಗೆ ಟೈಮ್ ಇಲ್ಲ ಅಂತನ್ನೋರಿಗಾದರೆ ನಮ್ಮ ಹತ್ರ bennemuruಕಿನ ಹಿಟ್ಟು ಕೂಡ ನಿಮಗೆ ರೆಡಿಯಾಗಿ ಸಿಗುತ್ತೆ. 250 ಗ್ರಾಮ್ ಪ್ಯಾಕೆಟಲ್ಲಿ ನಿಮಗೆ bennemuruಕಿನ ಹಿಟ್ಟು ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ 250 ಗ್ರಾಮ್ ಅಷ್ಟು ಪ್ಯಾಕೆಟಲ್ಲಿ ಸುಮಾರು ನೀವು bennemuruku ಮಾಡ್ಕೋಬೋದು. ನಾನು ಇಲ್ಲಿ ಫುಲ್ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. 3 ರೀತಿ ನಿಮಗೆ ರೆಸಿಪಿ ಇಲ್ಲಿ ಶೇರ್ ಮಾಡ್ತೀನಿ. bennemurukuಗೆ ಮುಖ್ಯವಾಗಿ ನಮಗೆ ಬೇಕಾಗಿರೋದೇ ಬೆಣ್ಣೆ. ಸುಮಾರು 2 ಟೀ ಸ್ಪೂನ್ ಅಷ್ಟು ಬೆಣ್ಣೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಇಲ್ಲ ಅಂತನ್ನೋರು ಎಣ್ಣೆನ ಬಿಸಿ ಮಾಡಿ ಹಾಕೋಬೋದು. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕೋಬೋದು. ಅನಂತರ ರುಚಿಗೆ ಸ್ವಲ್ಪ ಉಪ್ಪು, 1 ಟೀ ಸ್ಪೂನ್ ಅಷ್ಟು ಜೀರಿಗೆ, 1 ಟೀ ಸ್ಪೂನ್ ಅಷ್ಟು ಬಿಳಿ ಎಳ್ಳು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಣ್ಣೆ ಈ ಹಿಟ್ಟಿನ ಜೊತೆಗೆ ನೀಟಾಗಿ ಮಿಕ್ಸ್ ಆಗಬೇಕು. ಹಾಗೆ ಕೈಯಲ್ಲಿ ನಮಗೆ ಉಂಡೆ ಕಟ್ಟರೆ ಈ ರೀತಿ ಬರಬೇಕು. ಈ ಥರ ಆದ ನಂತರ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಳ್ಳೋಣ. ಇದು ರೂಮ್ ಟೆಂಪ್ರೇಚರಲ್ಲಿ ಇರುವಂಥ ನೀರು, ಬಿಸಿ ನೀರಲ್ಲ, ನಾರ್ಮಲ್ ಆಗಿರುವಂಥ ನೀರನ್ನೇ ಹಾಕಿ ಈ ರೀತಿ ಮೃದುವಾಗಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಳ್ಳೋಣ.
ನೀವಿಲ್ಲಿ ಗಮನಿಸಿರ್ಬೋದು, ಖಾರಕ್ಕೆ ನಾವೇನೂ ಉಪಯೋಗಿಸಿಲ್ಲ. bennemurukuಗೆ ಅಚ್ಚ ಖಾರದ ಪುಡಿ ಆಗಲಿ ಮೆಣಸಿನ್ಕಾಯಿ ಆಗಲಿ ಹಾಕಿದ್ರೆ ಇದರ ಬಣ್ಣ ಚೇಂಜ್ ಆಗುತ್ತೆ. ಟ್ರೆಡಿಷ್ನಲ್ ಚಕ್ಲಿ ಅಂತ ಮಾಡಿದಾಗ ಮಾತ್ರ ನಾವು ಇದಕ್ಕೆ ಅಚ್ಚ ಪುಡಿ ಅಥವಾ ಮೆಣಸಿನ್ಕಾಯಿನ ಉಪಯೋಗಿಸ್ಕೋಬೋದು. bennemurukuಗೆ ನೀವು ಖಾರ ಬೇಕು ಅನ್ಸಿದ್ರೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಬೇಕಾದರೆ ಹಾಕ್ಕೋಬೋದು. ಆನಂತರ ಹಿಟ್ಟನ್ನು ಚಕ್ಲಿ ಹೊರಳಲ್ಲಿ ಹಾಕಿ ಡೈರೆಕ್ಟಾಗಿ ನಾವು ಎಣ್ಣೆಯಲ್ಲಿ ಈ ರೀತಿ ಹಾಕಿ ಬೇಯಿಸ್ಕೋಬೋದು. ಉದ್ದಿನಬೇಳೆ ಹಾಕಿರೋದ್ರಿಂದಲೇ ನಮ್ಗೆ ಸ್ವಲ್ಪ ಇದು ಲೈಟಾಗಿ ಕೆಂಪಗೆ ಕಾಣಿಸುತ್ತೆ. ಜಾಸ್ತಿ ಹೊತ್ತು ಇದನ್ನು ಬೇಯಿಸೋದು ಬೇಡ, ಇಷ್ಟ ಆದರೆ ಸಾಕು. ಮೇಲ್ಗಡೆ ನೊರೆ ಎಲ್ಲ ಹೋಗಿದೆ ಅಂದರೆ ಇದು ಬೆಂದಿದೆ ಅಂತ ಅರ್ಥ. ಇದು ತೆಗೆದ ಮೇಲೆ ಕೂಡ ಲೈಟಾಗಿ ಅದ್ರ ಬಣ್ಣ ಚೇಂಜ್ ಆಗ್ತಾನೆ ಇರುತ್ತೆ ಬಿಸಿಗೆ. ಸೊ ಹಾಗಾಗಿ ಸ್ವಲ್ಪ ಅದು ಕೆಂಪಗಾಗ್ತಿದೆ ಅಂತ ಗೊತ್ತಾದ ನಂತರ ನಾವು ತೆಗೆದು ಬಿಡಬೇಕು. ಅಥವಾ ನೊರೆ ಕಂಪ್ಲೀಟಾಗಿ ಇದು ಕಮ್ಮಿ ಆಗಿದೆ ಅಂದರೆ ಇದು ಬೆಂದಿದೆ ಅಂತ ಅರ್ಥ. ಈ ಥರ ಮಾಡುವಂಥ bennemuruku taste ತುಂಬ ಚೆನ್ನಾಗಿರುತ್ತೆ, ಖಾರ ಕಡಿಮೆ ಇರುತ್ತೆ. ಬಿಳಿ ಚಕ್ಲಿ ಥರ ನೀವು ಇದನ್ನು ಇದೇ ಹಿಟ್ಟಿಂದ ಮಾಡ್ಕೋಬೋದು. ಡೈರೆಕ್ಟಾಗಿ ಎಣ್ಣೆಯಲ್ಲಿ ಹಾಕಿ ನಂತರ ನಾವು ಅದನ್ನು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿಕೊಂಡ್ರೆ bennemuruku ಥರ ಆಗುತ್ತೆ. ಬಿಳಿ ಚಕ್ಲಿ ಥರ ಅಂದರೆ ಈ ರೀತಿ ಮಾಡ್ಕೋಬೋದು. ಅಥವಾ ಮುಚ್ಚೋರೆ ಥರ ಮಾಡಬೇಕು ಅಂದರೆ ಈ ರೀತಿ ಪ್ಲೇಟ್ನ ಚೇಂಜ್ ಮಾಡಿಕೊಂಡು 3 ಕಣ್ಣಿರುವಂಥ ಪ್ಲೇಟ್ ಹಾಕಿ ಈ ರೀತಿ ಮುಚ್ಚೋರೆ ಥರ ಕೂಡ ಮಾಡ್ಕೋಬೋದು. ಸೊ ಯಾವುದೇ ರೆಸಿಪಿ ನೀವು ಟ್ರೈ ಮಾಡಿದ್ರೂ ಕೂಡ ರುಚಿ ಒಂದೇ ಥರ ಇರುತ್ತೆ, ನೋಡೋಕ್ಕೆ ಬೇರೆ ಬೇರೆ ಥರ ಕಾಣಿಸುತ್ತೆ ಅಷ್ಟೇ ಹೊರತು ತುಂಬ ಚೆನ್ನಾಗಿರುವಂಥ ರುಚಿಯಾಗಿರುವಂಥ bennemuruku ನೀವು ಈ ರೀತಿ ಟ್ರೈ ಮಾಡ್ಬೋದು. ಮಕ್ಳಿಗೂ ಇಷ್ಟ ಆಗುತ್ತೆ. ಹಾಗೆ ಹಬ್ಬಗಳ ಟೈಮಲ್ಲಿ ಕೂಡ ನೀವು ಇದನ್ನು ಮಾಡಿ ಇನ್ನು ಎಲ್ಲರ ಜೊತೆಗೂ ಇದನ್ನು ಎಂಜಾಯ್ ಮಾಡ್ಬೋದು. ಸೊ ಡಿಯರ್ಸ್, ಇವತ್ತಿನ ಈ ಎಲ್ಲ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ, ಮಾಡಿದ್ಮೇಲೆ ನಿಮ್ಗೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನೆಲ್ನ ಹೊಸಬ್ರು ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.